ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿಲ್ಲಿ ಒಂದು ವಿ ನೆಕ್ ಕಟ್ಟಿಂಗ್ನ ಯಾವ ರೀತಿ ಮಾಡೋದು ಅಂತ ಇಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಅಳತೆ ಬ್ಲೌಸ್ನೇ ತೊಗೊಂಡಿದ್ದೀನಿ. ಪೂರ್ತಿಯಾಗಿ ಬ್ಲೌಸ್ ಕಟ್ಟಿಂಗ್ನ ಮಾಡಿ ತೋರಿಸ್ತೀನಿ. ಯಾಕಂದರೆ ಬರೀ ನೆಕ್ಕಿನ ಪೂರ್ತಿ ಹೇಳ್ಕೊಟ್ರೆ ಅದು ಅಷ್ಟು ಸರಿ ಅನಿಸಲ್ಲ. ಹಾಗಾಗಿ ನಾನು ಫ್ರಂಟು ಬ್ಯಾಕಿಗೆ ಯಾವ ರೀತಿ ತೊಗೋಬೇಕು ಅಂತ ಹೇಳಿ ಪೂರ್ತಿಯಾಗಿ ನೆಕ್ ಬ್ಲೌಸ್ ಕಟ್ಟಿಂಗ್ನ ಇಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನು ನಾರ್ಮಲ್ ಬ್ಲೌಸು, ಇದು ನಾರ್ಮಲ್ ಬ್ಲೌಸಲ್ಲಿ ವಿ ಕಟ್ ಮಾಡೋದಕ್ಕೆ, ವಿ ನೆಕ್ಕನ್ನು ಮಾಡೋದಕ್ಕೆ ಹೇಳಿದ್ದಾರೆ ಬ್ಯಾಕನ್ನು. ಹಾಗಾಗಿ ನಾನು ಇದನ್ನು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನನಗೆ ಒಬ್ಬರು ಕಮೆಂಟ್ ಮಾಡಿದರು ನನಗೆ ಸ್ಟಿಚಿಂಗ್ ಬ್ಲೌಸ್ನ ತೋರಿಸಿ ಅಂತ. ಬಟ್ ನೀವು ಕಮೆಂಟ್ ಮಾಡಿದ್ದು ಕ್ಲೋಸ್ ನೆಕ್ಕಿನ ಬ್ಲೌಸಿಗೆ. ಹಾಗಾಗಿ ನಾನು ಅದು ಯಾವುದಾದ್ರೂ ಬಂದರೆ ಆ ರೀತಿ ಕಟ್ ಮಾಡೋ ನೆಕ್ಕಿನ ಬ್ಲೌಸ್ ಬಂದಾಗ ಕಟ್ ಮಾಡಿ ನಾನು ಸ್ಟಿಚಿಂಗ್ನ ತೋರಿಸ್ಕೊಡ್ತೀನಿ. Thank you ನೀವು ಕಮೆಂಟ್ ಮಾಡಿದ್ದಕ್ಕೆ. ಸೊ ನಾನು ಇದು ವಿ ಕಟ್ ನೆಕ್ಕನ್ನು ಕಟ್ ಮಾಡಿ ಸ್ಟಿಚಿಂಗ್ ಮಾಡೋದು ಕೂಡ ನಾನು ತೋರಿಸ್ತೀನಿ. ಮೊದಲಿಗೆ ನಾನು ಇದನ್ನು ಸ್ಟ್ರೈಟಾಗಿ ಲೈನ್ ಏನಿದೆ ಆ ಎಡ್ಜ್ ನಾನು ಪೂರ್ತಿ ಬ್ಲೌಸ್ ಕಟಿಂಗ್ನ ತೋರಿಸ್ಕೊಡ್ತಾ ಇದ್ದೀನಿ. ನಿಮಗೆ ಯಾವುದೇ ಬ್ಲೌಸ್ ಕಟಿಂಗ್ ಮಾಡೋದಕ್ಕೂ ಅನುಕೂಲ ಆಗುತ್ತೆ ಅಂತ. ಮೊದಲಿಗೆ ಅವ್ರದ್ದು ಫ್ರಂಟ್ ಡಾಟಿಂದು ಎಷ್ಟು ಬರುತ್ತೆ ಅಂತ ನೋಡ್ತೀನಿ. ಇವ್ರದ್ದಿದು ಇಲ್ಲಿ ಕ್ಲೋಸ್ ನೆಕ್ ಇದೆ, ಬಟ್ ಇದು ಕ್ಲೋಸ್ ನೆಕ್ ಇಲ್ಲ. ಈಗ ನಾನು ಮಾಡ್ತಿರೋ ಕಟಿಂಗ್ ಬ್ಲೌಸು ಕ್ಲೋಸ್ ಇಲ್ಲ, ಡೀಪ್ ಇದೆ. ಹಾಗಾಗಿ ನಾನು ಇದರಲ್ಲಿ ಕ್ಲೋಸ್ ನೆಕ್ಕಿಂದು ಹೇಳ್ಕೊಡೋಕ್ಕಾಗಲ್ಲ. ಸೊ ಈಗ ಇದರಲ್ಲಿ ನಾನು ಇದೇನಿದೆ ಇದೇ ಮೆಜರ್ಮೆಂಟ್ ತೊಗೊಂಡು ಡೀಪ್ ನೆಕ್ ಮಾಡ್ತಿದ್ದೀನಿ. ಇದು ನಾನೇ ಹೊಲ್ದಿರೋ ಬ್ಲೌಸು. ಮೊದಲಿಗೆ ನಾನು ಫ್ರಂಟ್ನ ಈ ರೀತಿ ನಾರ್ಮಲಾಗಿ ಎಷ್ಟು ಬೇಕಷ್ಟನ್ನು ಎಳೆದು ತೊಗೋತಾ ಇದ್ದೀನಿ. 12.5 ಇಂಚಸ್ ಬರುತ್ತೆ. ಇದಕ್ಕೆ ನಾನು 1 ಇಂಚಷ್ಟೇ, 1 ಇಂಚನ್ನು ಸೇರಿಸಿ 13.5 ಇಂಚಸ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನು ಸ್ಟ್ರೈಟಾಗಿ ಲೈನ್ಸ್ ಹಾಕೋಬೇಕು. ಅದಾದಮೇಲೆ ಫ್ರಂಟ್ ಡೀಪು ಮತ್ತು ಶೋಲ್ಡರು, ಇದನ್ನು ನಾನು ಮೊದಲು ತಗೋತೀನಿ. ಶೋಲ್ಡರ್ ಎಷ್ಟಿದೆ ಅವ್ರಿಗೆ? 2 ಇಂಚಿದೆ. ಇದು 7.5 ಬರುತ್ತೆ. 7.5ನ ನಾನು ಡೀಪಿ ಇಟ್ಕೋತೀನಿ. ಅದಕ್ಕಿಂತ ಮುಂಚೆ ನಾನು 2 ಇಂಚಿಗೆ ಡೀಪನ್ನು ಬ್ರಾಡ್ನ ಇಟ್ಕೋತಾ ಇದ್ದೀನಿ.
ಅವರು 2 ಇಂಚ್ ಶೋಲ್ಡರ್ ಇರೋದು, ಹಾಗಾಗಿ 2 ಇಂಚಿಗೆ 1 ಇಂಚನ್ನು ಎಕ್ಸ್ಟ್ರಾ ಇಟ್ಕೋತಾ ಇದ್ದೀನಿ. ಈಗ ಅವ್ರದ್ದು ಡೀಪು 7.5 ಇದೆ. ಅವರು ತುಂಬ ದಪ್ಪ ಇಲ್ಲ, 36 ಇಂಚಸ್ ಅವ್ರದ್ದು ಚೆಸ್ಟ್ ಮೆಜರ್ಮೆಂಟು. ಹಾಗಾಗಿ ನಾನು ಅವ್ರಿಗೆ 2.75 ಇಂಚಸ್ನ ಬ್ರಾಡ್ ಇಟ್ಕೊಂಡಿದ್ದೀನಿ. ನಿಮಗೆ ನಾನು ತೊಗೋತಿರ್ಲಿಲ್ಲ, ಬಟ್ ಇವಾಗ ಹೇಳ್ಕೊಡ್ತಾ ಇರೋದ್ರಿಂದ ನಾನು ಇದನ್ನು ಮೆಷರ್ಮೆಂಟ್ ತೊಗೋತಾ ಇದ್ದೀನಿ. ಇವಾಗ ನೋಡಿ ಇದಿಷ್ಟು ಎಷ್ಟು ಬರುತ್ತೆ ಇದು ಕಂಕ್ಲ ಅಳತೆ ಅಂತ ನೋಡ್ಕೋತಾ ಇದ್ದೀನಿ. 5ರಿಂದ 5.25 ಇಂಚಸ್ ಅಷ್ಟೇ ಬರೋದು. ಆಮೇಲೆ 5.5 ಬರುತ್ತೆ ಸ್ಲೀವ್ಸ್ ಅಟ್ಯಾಚ್ ಆದಮೇಲೆ. ಈಗ ನಾನು 5.25 ಇಂಚಿಗೆ ಮೆಷರ್ಮೆಂಟ್ ಹಾಕೋತೀನಿ. ಅದ್ರ ಜೊತೆಗೆ ಸ್ಲೀವ್ಸ್ ಲೆಂತಿನ ಜೊತೆಗೆ, ಸಾರಿ ಆರ್ಮನ್ ಲೆಂತ್ ಜೊತೆಗೆ ಚೆಸ್ಟ್ ರೌಂಡ್ ಎಷ್ಟು ಬರುತ್ತೆ ಅವ್ರದ್ದು? ಎಳೆದ್ರೆ 9 ಬರುತ್ತೆ, ಇಲ್ಲ ಎಳಿದೇ ಹೋದರೆ 8.75 ಇಂಚಸ್ ಬರುತ್ತೆ. ತುಂಬ ಎಳಿಬಾರ್ದು, 9 ಇಂಚಸ್ ಬರ್ತಾ ಇದೆ. ಈಗ ನಾನು ಇದಕ್ಕೆ 9 ಇಂಚನ್ನು ಆ್ಯಡ್ 9 ಇಂಚನ್ನು ಮೆಷರ್ಮೆಂಟ್ ಇಡ್ತೀನಿ. ನಾನು ಹೇಳಿದ್ನಲ್ಲ ಆರ್ಮೋಸ್ ಲೆಂತು 5.25 ಇಟ್ಕೋತಾ ಇದ್ದೀನಿ. ಫಸ್ಟ್ ಇದಕ್ಕೆ ಸ್ಟ್ರೈಟಾಗಿ ಲೈನ್ ಹಾಕೋಣ. ನನಗೀಗ 5.25 ಲೆಂತಿಗೆ ಹಾಕಿದ್ದೀನಲ್ಲ, ಈಗ ನಾನು ಕ್ರಾಸಾಗಿ ಹಿಡಿದಾಗ 9 ಇಂಚ್ ಬಂದಿತ್ತು. ನಾನು ಇದೇ ಕ್ರಾಸಿಗೆ ಮೆಷರ್ಮೆಂಟ್ ಹಾಕ್ಕೊಂಡಿದ್ದೀನಿ. 9.25 ಇಂಚ್, 9 ಇಂಚ್ ಬರುತ್ತೆ. ಈಗ ನಾನು ಸ್ಟ್ರೈಟಾಗಿ ಹಿಡಿದು ನೋಡ್ತೀನಿ, 8.75 ಬರ್ತಿದೆ ನನಗೆ ಮಾರ್ಕರು. ನಾನು ಇವಾಗ ಏನು ಮಾಡ್ತೀನಿ, ಕ್ರಾಸ್ ಕಟ್ಟಿಂಗ್ನ ಬ್ಯಾಲೆನ್ಸ್ ಮಾಡಲ್ಲ, ಸ್ಟ್ರೈಟ್ ಕಟ್ ಬ್ಯಾಲೆನ್ಸ್ ಮಾಡ್ತೀನಿ. 8.75 ಇಂಚಸ್ಸು ಅವ್ರದ್ದು ಮೆಷರ್ಮೆಂಟ್ ಬರುತ್ತೆ. ಇವಾಗ ನಾನು ಇದಕ್ಕೆ ಸ್ಟ್ರೈಟಾಗಿ ಲೈನ್ಸ್ ಹಾಕ್ಕೊಂಡಿದ್ದೀನಿ. ಅದಕ್ಕಿಂತ 1.5 ಇಂಚು ಮೇಲೆ ನಾನು ಬೈಂಡಿಂಗ್ ಪಟ್ಟಿಗೆ ಕ್ರಾಸ್ ಕಟ್ಟಿಂಗ್ಗೆ ಮಾರ್ಕ್ ಹಾಕತ್ತಾ ಇದ್ದೀನಿ. ಈ ರೀತಿ 1.5 ಇಂಚು ಮೇಲೆ ತೊಗೊಂಡ್ರೆ ಭಾಳ ಈಸಿಯಾಗಿ ಕಟ್ ಮಾಡ್ಕೋಬೋದು, ಕ್ರಾಸ್ ಕಟ್ಟಿಂಗ್ಗೆ ಮಾರ್ಕ್ ಹಾಕೋಬೋದು. ಈಗ ಇದನ್ನು ನಾನು ಕರೆಕ್ಟಾಗಿ ಸ್ಟ್ರೈಟಾಗಿ ಈ ರೀತಿ ಕ್ರಾಸಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಇವ್ರದ್ದಿದು neck shape change, star neck ಇಡ್ತಾರೆ ಯಾವಾಗಲೂ. ನಾನು ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚ್ ಅಷ್ಟೇ ಕ್ರಾಸಿಗೆ ತೊಗೊಂಡಿದ್ದೀನಿ, ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚ್.
ಈಗ ಇದಕ್ಕೆ ನಾನು ಸ್ಟ್ರೈಟಾಗಿ ಎರಡು ನಾಲ್ಕು ಕಡೆ ಸ್ಟ್ರೈಟಾಗಿ ಮಾರ್ಕ್ ಹಾಕೋತೀನಿ. ಈಗ ನಾನು ಎಲ್ಲ ಕಡೆನೂ ಎರಡೆರಡು ಇಂಚಸ್ಸಿಗೆ, ಇದು ಮಾತ್ರ 1.25 ಇಂಚಿಗೆ ತೊಗೋತಾ ಇದ್ದೀನಿ. ತುಂಬ ಲೆಂತ್ ಇದ್ದವರಿಗೆ ಮಾತ್ರ 1.5ವರೆಗೂ ಹೋಗುತ್ತೆ ಡೌನು. ಲೆಂತ್ ಇಲ್ಲ ಅಂದವರಿಗೆ 1.25 ಇಂಚು ಸಾಕು. ಇವ್ರದ್ದು ಡಾಟ್ ಕೂಡ 1.25 ಇಂಚು 1.25 ಇಂಚಿಗೆ ಸಾಕಾಗುತ್ತೆ. ಇವಾಗ ನಾನು ಬ್ಯಾಕ್ ಪಾರ್ಟ್ನ ಯಾವ ರೀತಿ ಮೆಷರ್ಮೆಂಟ್ ತೊಗೊಳ್ಳೋದು, ಯಾವ ರೀತಿ ಮೆಷರ್ಮೆಂಟ್ ತೊಗೊಂಡು ಕಟ್ ಮಾಡ್ಬೋದು ಅಂತ ಕ್ಲೋಸ್ ನೆಕ್ಕಿರೋದ್ರಿಂದ ನಾನು ಹೇಳ್ಕೊಡ್ತೀನಿ. 13¼ ಇಂಚಿದೆ, 1 ಇಂಚ್ ಎಕ್ಸ್ಟ್ರಾ ಸೇರಿಸ್ಕೊತೀನಿ, 14¼ ಆಗುತ್ತೆ. ಮಾಮೂಲಿ ಶೋಲ್ಡರು 2 ಇಂಚು, 3 ಇಂಚಸ್ಸು ಅದು ನಾರ್ಮಲ್ ಶೋಲ್ಡರು. ಫ್ರಂಟ್ ಅಲ್ಲ ಸ್ಲೀವು ಆರ್ಮನ್ಸ್ ಲೆಂತು 5¼ ಸಾಕು ಅವ್ರಿಗೆ, 5¼. 10.5 ಇಟ್ಕೋತೀನಿ ಅವರಿಗೆ. ಈಗ ಅವರಿಗೆ ಕಟ್ಟಿಂಗ್ ಹೋಗಿ 3 ಇಂಚ್, ಸಾರಿ ಸ್ಟಿಚಿಂಗ್ ಹೋಗಿ 3 ಇಂಚ್ ಉಳ್ಕೊಳ್ಳುತ್ತೆ, 3 ಇಂಚಸ್ ಉಳ್ಕೊಳ್ಳುತ್ತೆ. ಈಗ ಅವ್ರ ಬ್ರಾಡ್ ಬಂದು 2.75.
ನನಗೆ ಇಲ್ಲಿ ಈಕ್ವಲ್ ಸಿಕ್ಕಿದೆ. ಅಂದರೆ ಯಾವುದೇ ಥರ ಬ್ಯಾಕ್ ಜಾಸ್ತಿ ಫ್ರಂಟ್ ಕಡಿಮೆ ಆ ರೀತಿ ಸಿಕ್ಕಿಲ್ಲ, ಈಕ್ವಲ್ ಸಿಕ್ಕಿದೆ. ಈಕ್ವಲ್ ಸಿಕ್ಕಿದ್ರಿಂದ ಈಗ ನಾನು ಫ್ರಂಟನ್ನು ಮಾತ್ರ ಒಂದು ಭಾಗನ ಈಕ್ವಲ್ ಇರೋದ್ರಿಂದ ಒಂದೇ ಒಂದು ಭಾಗನ ಈ ಕಡೆ ಒಂದು ಸೈಡಿಂದು ತೊಗೋತೀನಿ ಸ್ಟ್ರೈಟಾಗಿ. ಎಷ್ಟಿದೆ? 9 ಇಂಚಸ್ ಇದೆ. ಈ 9 ಇಂಚಸ್ನೇ ನಾನು ಕರೆಕ್ಟಾಗಿ ಕಂಕ್ಲು ಲೆಂತಿಗೆ ಆರ್ಮೋಲ್ಸ್ ಏನಿದೆ ಲೆಂತು ಆ ಮೆಷರ್ಮೆಂಟಿಗೆ ನಾನು ಇಟ್ಕೋತಾ ಇದ್ದೀನಿ. ಅವರು ವಿ ಕಟ್ ಕೇಳಿದ್ದಾರೆ. ನೋಡ್ತೀನಿ. ಈಕ್ವಲು ಸ್ಲೀವ್ಸಲ್ಲಿ ಈಕ್ವಲ್ ಇರಬೇಕಾದ್ರೆ ಈಕ್ವಲಾಗೆ ಬರಬೇಕು. ಇದು ಕೂಡ 8.25 ಇಂಚಸ್ಸೇ ಬರೋದು.
ಸ್ಕೂಲಲ್ಲಿ ಫುಟ್ಬಾಲ್ ಆಡ್ಬೇಕಿತ್ತು.
8.25 ಇಂಚಸ್ಸಿಗೆ ಕರೆಕ್ಟಾಗಿ ಈ ರೌಂಡ್ ಬರಬೇಕು.
ಎಲ್ಲ ತೋರಿಸ್ತಿದ್ದೆ. ನಾನು ನಾನು ನೀನು ಫುಟ್ಬಾಲ್ ಹೋಗ್ತೀಯ.
ಬರ್ತಿಲ್ಲ, ನಾನು ಇದನ್ನು ಡೌನ್ಗೆ ಇಳಿಸ್ಕೋತೀನಿ.
ನಮ್ಮ ಸ್ಕೂಲಲ್ಲಿ ನಾನು ನೀನು ಟೀಮ್ ಆಗಿದ್ರೆ ನಮ್ಮ ಕ್ಲಾಸ್ಮೇಟ್ ಎಲ್ಲ.
ಈ ರೀತಿ ಡೌನ್ಗೆ ಕರೆಕ್ಟಾಗಿ ಇಳಿಸ್ಕೋಬೇಕು.
ಇಬ್ರು ಚೆನ್ನಾಗಿ ಆಟಾಡ್ತಿದ್ರಲ್ವಾ?
ಕರೆಕ್ಟಾಗಿ ಲೈನ್ಸ್ ಅದು ಏನು ಡೌನ್ ಇಳಿಸಿದ್ದೀರಾ ನೀವು 8 ಕಾಲಿಗೆ, ಅದು 8 ಕಾಲಿಗೆ ನಿಮ್ಮ 9ಕ್ಕೂ ಮೆಜರ್ಮೆಂಟು ಕರೆಕ್ಟಾಗಿರಬೇಕು.
ಸ್ಯಾಟರ್ಡೆ ಮಾತ್ರ
ಈ ಮೆಜರ್ಮೆಂಟಿಗೆ ಸುತ್ತಳತೆ 9, ಯಾವಾಗಲೂ 9 ಇಂಚು ಕರೆಕ್ಟಾಗಿದ್ದು, ನಿಮ್ಮದು ಆರ್ಮೋಲ್ಸ್ ಲೆಂತು ರೌಂಡು ಕರೆಕ್ಟಾಗಿದ್ದರೆ ಯಾವುದೇ ಥರ ಶೋ ಗುಪ್ಪೆ ಬರಲ್ಲ ಇದು.
ಕ್ರಿಕೆಟ್, ಸಂಡೇ ಫುಟ್ಬಾಲ್.
ಈಗ ನಾನು ವಿ ಕಟ್ ಹೇಳ್ಕೊಡ್ಬೇಕು. ನಾನು ಕ್ಯಾನ್ವಾಸಲ್ಲಿ ಕಟ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಗೆ ಸುಮ್ಮನೆ ಮಾರ್ಕ್ ಹಾಕ್ತೀನಿ. ಈಗ ನನಗೆ ವಿ ಕಟ್ ಹೇಗೆಂದರೆ ಸ್ಟ್ರೈಟ್ ವಿ ಕಟ್ ಬರಬೇಕು. ಸ್ಟ್ರೈಟ್ ವಿ ಕಟ್ ಬರಬೇಕು ಅಂದರೆ ಇಲ್ಲಿಂದ ನಾನು ಇಟ್ಕೊಂಡಾಗ ಈ ವಿ ಕಟ್ ಶೇಪು ಹೀಗೆ ಹೋಗುತ್ತೆ. ನಾನು ಇಟ್ಟಿದ್ದೀನಲ್ಲ ಆ ಮಾರ್ಕಿಗೆ ಬರಲ್ಲ ಇದು. ಈ ರೀತಿ ವಿ ಕಟ್ ಬರುತ್ತೆ.
ಹಂಗಂತ ಇದು ನಾಲ್ಕಂಟಿ ನಾನ್ ವೆಜ್ ತಿನ್ನಂಗಿಲ್ಲ. ಹಂಗಂತ ಇದು ಒಂದ್ಸತಿ ನಾನ್ ವೆಜ್ ತಿಂದ್ರೆ ಇದನ್ನ ಯಾವತ್ತೂ ಹಾಕೊಳಂಗಿಲ್ಲ. ಒಂದ್ಸತಿ ನಾನ್ ವೆಜ್ ತಿಂದ್ರೆ, ಒಂದ್ಸತಿ ನಾನ್ ವೆಜ್ ತಿಂದ್ರೆ ಇದು ಯಾವತ್ತೂ ಹಾಕೊಳಂಗಿಲ್ಲ.
ಇದನ್ನು ಹಾಗೆ ಮಾರ್ಕ್ ಹಾಕಿರೋದು. ಬಟ್ ವಿ ಕಟ್ ಕರೆಕ್ಟಾಗಿ ವಿ ಕಟ್ ಬರಬೇಕಂದ್ರೆ ಅದರ ಲೈನ್ಸು ಸ್ಟ್ರೈಟಾಗಿ ಇರಬೇಕು, ಯಾವುದೇ ಥರ ಕ್ರಾಸ್ ಇರಬಾರ್ದು.
ಮತ್ತೆ ಯಾವತ್ತೂ ಹಾಕೊಳಂಗಿಲ್ಲ. ಒಂದ್ ವರ್ಷ ಬಿಟ್ಟಾದ್ಮೇಲೆ ಹಾಕೊಂಡಿತ್ತಾ? ಹಾಕೊಳಂಗಿಲ್ಲ.
ನಾನು ಇಟ್ಟಿದ್ದು ಇಲ್ಲಿಗಾದರೂ, ನಾನು ಮೆಜರ್ಮೆಂಟ್ ಡೀಪ್ ತೊಗೊಂಡಿದ್ದು ಇಲ್ಲಿಗಾದರೆ, ಬಟ್ ಅವ್ರ ನೆಕ್ಕಿಗೆ ಈ ವಿ ಕಟ್ಟಿಗೆ ಶೋಲ್ಡರ್ ಈ ಲೆವೆಲಿಗೆ ಹೋಗುತ್ತೆ.
ತಿಂದ್ರೆ ಒಂದಿನ ಆದ್ಮೇಲೆ ಹಾಕೊಂಡು.
ಹಾಗಾಗಿ ನಾನು ಇದನ್ನು ಈ ರೀತಿ ಶೋಲ್ಡರ್ನ ತಗೊಳ್ಳೇಬೇಕಾಗುತ್ತೆ.
ಬೇಜಾರಾಗ್ತೈತಿ.
ನಾರ್ಮಲ್ ಬ್ಲೌಸ್ ಥರ ತೊಗೊಳಕ್ಕಾಗಲ್ಲ. ಈ ರೀತಿ ವಿ ಕಟ್ ಶೇಪಿಗೆ ಕಟಿಂಗ್ ಮಾಡ್ಕೊಳ್ಳೋಕ್ಕೆ ಈ ರೀತಿ ಮಾರ್ಕ್ ಹಾಕೋಬೇಕು.